ಕ್ಷೇತ್ರದ ಮಂಜುನಾಥ ಸ್ವಾಮಿ ನೆನೆಸ್ಕೊಳ್ತಾ ಇವತ್ತು ನಮ್ಮ ಪರಮ ಪೂಜನೀಯ ಡಾಕ್ಟರ್ ಡಿ ವೀರೇಂದ್ರ ಹಾಗೂ ಮಾತೃಶ್ರೀ ಮಾತೆಮ್ಮನವರ ಕೃಪಾಶೀರ್ವಾದ ಬೇಡ್ಕೊಳ್ತಾ ಇವತ್ತು ನಾವು ಬಣಕಲ್ ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ಮೂಲಕ ಇವತ್ತು ನಾವು ಮಂಜಮ್ಮ ಅವರ ಮನೆಯನ್ನು ಇವತ್ತು ದುರಸ್ತಿಯನ್ನು ನಮ್ಮ ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ಕ್ಯಾಪ್ಟನ್ ಆದಂಥ ಶ್ರೀಯುತ ರವಿ ರವಿ ಕೆ ಎಲ್ ಅವರ ಒಂದು ನೇತೃತ್ವದಲ್ಲಿ ಮತ್ತು ನಮ್ಮೆಲ್ಲ ಸ್ವಯಂ ಸೇವಕರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವು ಮಂಜಮ್ಮನವರ ಮನೆಯನ್ನು ದುರಸ್ತಿಯನ್ನು ಮಾಡಿಸಿ ಕೊಡ್ತಾ ಇದ್ದೇವೆ. ಇದು ಮುಂದಿನ ದಿನದಲ್ಲಿ ಈ ಒಂದು ಮಂಜಮ್ಮನವರ ಮನೆ ವ್ಯವಸ್ಥಿತವಾಗಿ ಇನ್ನು ಇರುವ ರೀತಿಯಲ್ಲಿ ಎಲ್ಲವರನ್ನು ಎಲ್ಲ ಸ್ವಯಂ ಸೇವಕರು ಸೇರಿ ಇಲ್ಲಿ ನಿರ್ವಹಣೆಯನ್ನು ಮಾಡ್ತಾ ಇದ್ದೇವೆ. ಅದರಿಂದ ಈ ಒಂದು ಸ್ವಯಂ ಸೇವಕರ ಈ ಒಂದು ಕೆಲಸ ಕಾರ್ಯ ನಿಜವಾಗ್ಲೂ ಪಂಚಾಯತ್ ಮೂಲಕ ಮಾಡುವಂಥ ಕೆಲಸ. ಆದರೆ ಸರ್ಕಾರದ ಇಂಥ ಫಲಾನುಭವಿಗಳನ್ನು ಕೇವಲ ಮಾಸಾಸನ ಕೊಟ್ಟು ಅವರು ಗುರುತಿಸುವ ಕೆಲಸ ಮಾತ್ರ ಮಾಡ್ತಾರೆ ಅಂತ. ಆದರೆ ಇಲ್ಲಿಯ ಒಂದು ಸಮಾಜ ಸೇವೆಯನ್ನು ನಮ್ಮ ಶೌರ್ಯ ವಿಪತ್ತು ನಿರ್ವಹಣಾ ಕಳೆದ ಮೂರು ವರ್ಷದಿಂದ ನಿರಂತರವಾಗಿ ಬೇರೆ ಹಲವಾರು ರೀತಿಯಲ್ಲಿ ಶ್ರಮದಾನದ ಮೂಲಕ ಶ್ರಮದಾನದ ಮೂಲಕ ನಾವು ಮಾಡ್ತಾ ಕೊಂಡು ಬಂದಿದ್ದೇವೆ. ಇವತ್ತು ಈ ಒಂದು ಭಾಗದಲ್ಲಿ ತಿಂಗಳ ಒಂದು ಶ್ರಮದಾನವನ್ನು ಈ ಅಜ್ಜಿಯ ಮನೆಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ ಇವತ್ತು ಈ ಎಲ್ಲ ಸ್ವಯಂ ಸೇವಕರು, ಅದೇ ರೀತಿ ವಲಯದ ಮೇಲ್ವಿಚಾರಕರು, ಅದೇ ರೀತಿ ಈ ಭಾಗದ ಸೇವಾ ಪ್ರತಿನಿಧಿಗಳು ಮತ್ತು ಸಂಘದ ಎಲ್ಲ ಸದಸ್ಯರು ಮತ್ತು ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ಸ್ವಯಂ ಸೇವಕರು ಭಾಗವಹಿಸಿದ್ದಾರೆ. ಎಲ್ಲರಿಗೂ ಯೋಜನೆಯ ಪರವಾಗಿ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತೇನೆ.
ಅಜ್ಜಿ,
ಹ್ಮ್. ಊರಿದ್ದಿದ್ದೇ ಊರು.
ಹಾ, ಇದು ಮನೆ ಎಲ್ಲ ಪೈಂಟ್ ಮಾಡಿ ಕೊಡ್ತಿದಾರಲ್ಲ. ಓಕೆ.
ಮಾತಾಡಿ ಮಾತಾಡಿ. ಕೆಲಸ ಇದ್ದಿದ್ದೆ ಮಾತಾಡಕ್ ಸಿಗ್ಬೇಕಲ್ಲ.
ಎಲ್ಲ ಆ ಕಡೆಗೆ ಆಗ್ತದೆ. ಚೂರು ಇಚ್ಚಿದನು. ಹಾಂ ಹಾಂ.